ಕಲಬುರಗಿಲ್ಲಿ ಹಡಪ ಸಮಾಜ ಒಂದು ಹೋರಾಟ ಹಮ್ಮಿಕೊಂಡಿದೆ ತಿಮ್ಮಾಪುರ್ ಚೌಕ್ನಿಂದ ಡಿ ಸಿ ಆಫೀಸ್ವರೆಗೂ ಯಾಕಂತಂದ್ರೆ ಹಡಪ ಸಮಾಜದ ನಾನಾ ಬೇಡಿಕೆಗಳು ಮತ್ತು ಮೀಸಲಾತಿಗಾಗಿ ಈ ಚಳಿಗಾಲ ಅಧಿವೇಶನ ಬೆಳಗಾವದಲ್ಲಿ ಚರ್ಚೆ ಆಗಬೇಕು ಹಡಪಾ ಸಮಾಜ ಬೇಡಿಕೆಗಳು ಕೂಡಲೇ ಈಡೇರಿಸಬೇಕಂತ ಮಾನ್ಯ ಮುಖ್ಯಮಂತ್ರಿಗೆ ಮತ್ತು ನಮ್ಮ ಹಿಂದುಳಿದ ವರ್ಗದ ಇಲಾಖೆ ಸಚಿವರಿಗೆ ಶಿವರಾಜ್ ತಂಗಡಿಯವರಿಗೆ ನಾವು ಒತ್ತಾಯ ಮಾಡ್ತಿದ್ವಿ ಇವತ್ತು ದಿವಸ ನಮ್ಮ ಹಡಪ ಹಡಪಾಸಂಧದ ನಾನಾ ಬೇಡಿಕೆಗಳು ಯಾವ್ದಂತಂದ್ರೆ ಹಡಪ ಸಮಾಜ ಅಭಿವೃದ್ಧಿ ನಿಗಮ ಆಗಿದೆ ಆದರೂ ಕೂಡ ಐವತ್ತು ಕೋಟಿ ರೂಪಾಯಿ ನಾವು ಬೇಡಿಕೆ ಇಟ್ಟಿದ್ದೆವು ಇಲ್ಲಿವರೆಗೂ ನಯಾ ಪೈಸೆ ನಮ್ಮ ಅಭಿವೃದ್ಧಿ ನಿಗಮಕ್ಕೆ ಐವತ್ತು ಕೋಟಿ ರೂಪಾಯಿ ಕೊಟ್ಟಿಲ್ಲ ಮತ್ತು ಒಂದು ನಯಾ ಪೈಸೆ ಕೊಟ್ಟಿಲ್ಲ ಕೂಡಲೇ ಐವತ್ತು ಕೋಟಿ ಕೊಟ್ಟು ಸಂಪೂರ್ಣವಾಗಿ ಅದು ಒಂದು ಚಾಲ್ತಿಯಲ್ಲಿ ಮಾಡಬೇಕಂತ ಇವತ್ತಿನ ಸಹ ಮಾನ್ಯ ಹೇಳ್ತೀನಿ ಅದೇ ರೀತಿಯಾಗಿ ತಮ್ಮ ಗೊತ್ತಿರುವ ಹಾಗೆ ತಾವೇ ಕೂಡ ಒಂದು ಜಾತಿ ನಿಂದನೆ ಪದ ಅಂತೇಳಿ ನಿಷೇಧ ಮಾಡಿದ್ರು ಕರ್ನಾಟಕ ಸರ್ಕಾರ ಅದು ಹಜಮ ಪದ ಯೂಸ್ ಮಾಡ್ತಾರೆ ಭಾಳಷ್ಟು ಮಂದಿ ಇವತ್ತು ಶಾಸಕರ ಸಚಿವರಲ್ಲಿ ಮಾಡ್ತಾರೆ ಅದಕ್ಕೋಸ್ಕರ ಆ ಒಂದು ಪದ ಅಂದರೆ ಅವ ಅವಚ್ಚ ಪದ ಅಂದರೆ ಅವ್ರಿಗೆ ಕೇಸ್ ಮಾಡಿ ಜಾತಿ ನಿಂದಣ ಕೇಸ್ ಮಾಡಿ ಅಟ್ರಾಸಿಟಿಗಳನ್ನು ನೀಡಬೇಕು ಅದೇ ರೀತಿಯಾಗಿ ನಮ್ಮ ಹಡಪ ಸಮಾಜ ಟಚೇಬಲ್ ಅನ್ ಟಚೇಬಲ್ ಅವ್ರು ಬೇರೆ ಅವರಿಗೆ ಮುಟ್ಟಿದ್ರೆ ಶೋಷಣೆ ಆಗ್ತಂದ್ರೆ ನೋಡಿದ್ರೆ ಶೋಷಣೆ ಆಗ್ತಂ ಅಂಥ ಪರಿಸ್ಥಿತಿ ನಮ್ಮ ಜನಾಂಗದಲ್ಲಿ ಆ ಜನಾಂಗಕ್ಕೆ ತಾವು ಏನಾದರೂ ಹಿಂದುಳಿದವರಿಗೆ ಒಳಂಬಿಸಲೈತಿ ಕೊಡಬೇಕು ಇಲ್ಲಪ್ಪ ಅಂದರೆ ಸಿಯಲ್ಲಿ ಸೇರ್ಪಡೆ ಮಾಡಬೇಕಂತ ಮೂರನೇ ಬೇಡಿಕೆ ಅದೇ ರೀತಿಯಾಗಿ ಹಡಪದಪ್ಪಣ್ಣನವರ ಒಂದು ಗವಿ ಬಸವ ಕಲ್ಯಾಣದಲ್ಲಿ ಹಡಪದಪ್ಪಣ್ಣ ಅಂತಂದರೆ ಯಾರಪ್ಪ ಅಂತಂದರೆ ನಮ್ಗೆ ಗೊತ್ತಿರುವ ಹಾಗೆ ನಮ್ಮ ಬಸವಣ್ಣನವರ ಆಪ್ತ ಕಾರ್ಯದರ್ಶಿಯಾಗಿದ್ದರು ಬಸವಣ್ಣನವರ ಒಂದು ಬಸವ ಕಲ್ಯಾಣದಂಥ ಗವಿ ಎಡಪಕ್ಕದಲ್ಲಿ ಹಡಪದಪ್ಪಣ್ಣನ ಇದೆ ಅದು ಕೂಡಲೇ ಬಸವ ಕಲ್ಯಾಣ ಪ್ರಾಧಿಕಾರ ತೆಗೆದುಕೊಂಡು ಅದು ಅಭಿವೃದ್ಧಿ ಮಾಡಬೇಕು ನಾಲ್ಕನೇದಾಗ ಏನಪ್ಪಾ ಅಂತಂದರೆ ನಮ್ಮ ಬಸವ ವಿಜಾಪುರದಲ್ಲಿ ಮಸವಿನಾಳ್ ಮತ್ತು ದೇಗಿನಾಳ ಹಡಪದಪ್ಪಣ್ಣ ಹಡಪದ ಲಿಂಗಮ್ಮದ ಹುಟ್ಟಿದ ಜನ್ಮಸ್ಥಳಗಳು ಆ ಸ್ಥಳಗಳು ಮನೆಗಳನ್ನು ಇವತ್ತು ಗೂಡ ಸಿನಿಮಾ ಪ್ರಾಧಿಕಾರದಲ್ಲಿ ತೆಗೆದುಕೊಂಡು ಸಂಪೂರ್ಣವಾಗಿ ಆ ಸ್ಮಾರಕವಾಗಿ ನಿರ್ಮಾಣ ಮಾಡಬೇಕಂತ ಹತ್ತಿನಿ ಅದೇ ರೀತಿಯಾಗಿ ನಮ್ಮ ಗುಲ್ಬರ್ಗ ಯೂನಿವರ್ಸಿಟಿಯಲ್ಲಿ ಹಡಪದ ಪಡೆ ಅಧ್ಯಯನ ಪೀಠ ಇದೆ ಅಧ್ಯಯನ ಪೀಠ ಇದ್ದರೂ ಕೂಡ ಅದಕ್ಕೆ ಪ್ರತ್ಯೇಕವಾದ ಕಟ್ಟಡವನ್ನು ಇಲ್ಲಿವರೆಗೆ ಕೊಟ್ಟಿಲ್ಲ ಒಂದು ಕೋಟಿ ರೂಪಾಯಿಯನ್ನು ನೀಡಿ ಆ ಪ್ರತ್ಯೇಕ ಕಟ್ಟಡವನ್ನು ಒಂದು ಅಭಿವೃದ್ಧಿ ಮಾಡಲು ಅವಕಾಶ ಮಾಡಿಕೊಡ್ಬೇಕು ಅದೇ ರೀತಿಯಾಗಿ ಈ ಸಮಾಜ ಭಾಳಷ್ಟು ಈ ಭಾಗದಲ್ಲಿ ಹೆಚ್ಚಾಗಿದ್ದು ಮತ್ತು ಯಾವುದೇ ಸಭೆ ಸಮಾರಂಭ ಮಾಡಲು ನಮಗೆ ಯಾವುದೋ ಒಂದು ಸಮುದಾಯವನ್ನಿಲ್ಲ ಅದಕ್ಕೋಸ್ಕರ ಕಲಬುರಗಿ ಜಿಲ್ಲಾ ಹಡಪ ಸಮಾಜಕ್ಕೆ ಒಂದು ಸಮುದಾಯವನ್ನು ನಿರ್ಮಾಣ ಮಾಡಲು ಐವತ್ತು ಲಕ್ಷಗಳನ್ನು ನೀಡಬೇಕಾಗಿ ನಾನು ಹೇಳ್ತೇನೆ ಅದಕ್ಕೋಸ್ಕರ ಮತ್ತು ಎಲ್ಲ ಶೈಕ್ಷಣಿಕವಾಗಿ ರಾಮ ರಾಜಕೀಯವಾಗಿ ಸಾಮಾಜಿಕವಾಗಿ ಆರ್ಥಿಕವಾಗಿ ನಮ್ಮ ಸದೃಢವಾಗಲು ಮತ್ತು ನಮ್ಮ ಸಮಾಜ ಮೇಲೆ ಯಾರಾದರೂ ಇಲ್ಲಿವರೆಗೂ ನೋಡ್ರಿ ಹದಿನೆಂಟಿಂದ ಇಪ್ಪತ್ತು ಲಕ್ಷ ಜನಸಂಖ್ಯೆ ಇದೀವಿ ಮಾಡಿಲ್ಲ ನಾಮಿನೇಟ್ ಯಾವುದೇ ರೀತಿಯಾಗಿ ನಿಗಮ ಕೊಟ್ಟಿಲ್ಲ ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳೇ ನೀವು ಹಿಂದುಳಿದ ನಾಯಕರಾಗಿರಿ ಹಿಂದುಳಿದವರು ಅಂತ ಹೇಳ್ತೀರಿ ಒಂದು ಅಂತ ಹೇಳ್ತೀರಿ ಹಿಂದುಳಿದ ಭಾಷಣದಾಗ ಹೇಳಿದ್ರಲ್ಲ ಅದು ಕಾರ್ಯ ರೂಪದಲ್ಲಿ ಮಾಡಿ ತೋರಿಸಬೇಕು ಬರ್ತಕ್ಕಂಥ ದಿನದಲ್ಲಿ ಚಳಿಗಾಲದ ದಿನದಲ್ಲಿ ನಾವು ಹಿಂದುಳಿದವರು ಕಾಯಕ ಸಮಾಜ ಈ ನಮ್ಮ ಸಂಪೂರ್ಣ ಹಡಪ ಸಮಾಜ ಬೇಡಿಕೆಗಳು ಈಡೇರಿಸಬೇಕು ಅಂತ ಇವತ್ತು ಒತ್ತಾಯ ಮಾಡ್ತೀವಿ ಒಂದೇ ವೇಳೆ ತಾವು ಈಡೇರಿಸ್ತಾ ಇದ್ದ ಪಕ್ಷದಲ್ಲಿ ಬರ್ತಕ್ಕಂಥ ದಿನದಲ್ಲಿ ಹಡಪಾ ಸಮಾಜ ಎಲ್ಲ ಚೌರಗಳ ಅಂಗಡಿಗಳನ್ನು ಬಂದ್ ಮಾಡಿ ಚೌರ ಮಾಡಿದಂಥ ಕೂದಲುಗಳನ್ನು ತಂದು ನಿಮ್ಮ ವಿಧಾನಸೌಧ ಕರ್ನಾಟಕದ ಸರ್ಕಾರ ಏನು ವಿಧಾನಸೌಧ ಇದೆಯಲ್ಲ ಬೆಂಗಳೂರಲ್ಲಿ ಆ ಬೆಂಗಳೂರು ಮುತ್ತಿ ಹಾಕ್ತಕ್ಕಂಥ ಕೆಲಸ ಈ ಹಡಪ ಸಮಾಜ ಮಾಡತಕ್ಕಂಥ ದಿನದಲ್ಲಿ ಅಂತೇಳಿ ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾವು ಒತ್ತಾಯ ಮಾಡ್ತೀವಿ ಈರಣ್ಣ ಹಡಪ ಸಣ್ಣೂರು ಜಿಲ್ಲಾಧ್ಯಕ್ಷರು ಹಡಪ ಸಮಾಜ ಕಲಬುರಗಿ